ಒಂದು ವೇಳೆ ನಾಳೆ ಯಾವುದಾದ್ರೂ ಜೆಡಿಎಸ್ ಇಂದ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದೆ ಆದರೆ ಆಗ cm ibrahim ಅವರ ಮುಂದಿನ ನಡೆ ಏನು?
ಆ ಬಿ ಫಾರಮ್ ಅವ್ರ ಕೈಯಾಗಿರಬಾರ್ದು. ಬಿ ಫಾರಮ್ ಇಲ್ಲ, ಜಿಟಿ ದೇವೇಗೌಡನ ಕೈಯಲ್ಲಿ ಹತ್ರ ಇರಬೇಕು, ಇಲ್ಲ ನನ್ನ ಹತ್ರ ಇರಬೇಕು.
ಅಲ್ಲ, ಜಿ ಟಿ ದೇವೇಗೌಡರು ನೀವು ಹೆಂಗ್ ನಂಬ್ತೀರಾ ಅಂತ?
ಇದಕ್ಕೆ ಒಪ್ತಾರ.
ಜಿ ಟಿ ದೇವೇಗೌಡರು ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ.
ಜಿಟಿ ದೇವೇಗೌಡರನ್ನ ಸಿದ್ದರಾಮಯ್ಯನವರು ತಿಳ್ಕೊಂಡಾರೆ, ನಾನು ತಿಳ್ಕೊಂಡಿದ್ದೀನಿ, ದೇವೇಗೌಡರು ತಿಳ್ಕೊಂಡಾರೆ. ಆದರೆ ಜಿಟಿ ದೇವೇಗೌಡ ಬೆಳೆದು ಬಿಟ್ಟರೆ ಕುಮಾರಸ್ವಾಮಿ ಭವಿಷ್ಯ ಏನಾಗ್ಬೋದು ಅಂತ ಚಿಂತೆ ಇರೋದ್ರಿಂದ, ಪುತ್ರ ವ್ಯಾಮೋಹದಿಂದ ಇದಾಗ್ತಾ ಇಲ್ಲ. ಇವತ್ತು ಕೂಡ ಜಿಟಿ ದೇವೇಗೌಡರು ಬಿ ಫಾರಂ ಕೊಡುವಂಥದ್ದು ಅವ್ರ ಕೈಯಲ್ಲಿ ಅಥವಾ ನನ್ನ ಕೈಯಲ್ಲಿ ಬಂದರೆ, ಇವತ್ತು ಜನತಾದಳ ಹಳೆ ಮೈಸೂರು ಅಷ್ಟೇ ಅಲ್ಲ, ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಲಿಂಗಾಯತ್ ಮುಖಂಡರು ನನ್ನ ಜೊತೇಲಿ ಬರ್ತಾರೆ. ಬಿ ಫಾರಂ ಇವ್ರ ಕೈಯಲ್ಲಿ ಇಲ್ಲ ಅಂದರೆ ಲೀಡರ್ಗಳಿಗೆ ಒಂದು ವಿಶ್ವಾಸ ಬರುತ್ತೆ, ಇವನು ಮಾರಲ್ಲ.
ಹಾಗಾದ್ರೆ ಈಗ ಬಿ ಫಾರಂ ಇಟ್ಕೊಂಡಿರೋರು ಮಾರ್ತಿದ್ದಾರೆ ಅಂತ.
ಇನ್ನೇನು ಮತ್ತೆ ಈ 18-20 ಬರೋಕ್ಕೆ ಕಾರಣ ಏನು? ಬೆಳಗಿನ ಸಾಯಂಕಾಲ ತನಕ ಒಂದು ಹೆಸರು ಹೇಳ್ತಾರೆ, ಸಾಯಂಕಾಲ ಪಪ್ಪಿಗೌಡ ಯಾಕೆ ಹೋದ ದುರ್ಗದಿಂದ, ಅವನಿಗೆ MLC ಮಾಡ್ತೀನಿ ಅಂತೇಳಿ ಎಲ್ಲ ಹೇಳಿ ಕೊನೆಗೆ ಇದ್ದಕ್ಕಿದ್ದಂಗೆ ಶರಣ್ ಕುಮಾರಿಗೆ ಮಾಡಿಬಿಟ್ರಿ. ಶರಣ್ ಕುಮಾರು ನನ್ನ ಸ್ನೇಹಿತರೆ ಬಿಡಿ, ನಿಮ್ಮ ಮೇಲೆ ನಂಬೋರು ಯಾರು? ದುಡ್ಡಿಗೆ ಟಿಕೆಟ್ ಮಾರೋದಾದ್ರೆ ಇನ್ನು ಪಕ್ಷ ಯಾಕೆ ಕಟ್ಬೇಕು?